ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವೈಭವ್ ಶೆಟ್ಟಿ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ವಿದ್ಯಾರ್ಥಿ. ಈ ವಿಡಿಯೋದಲ್ಲಿ ನಾವು ತತ್ವಶಾಸ್ತ್ರದಲ್ಲಿ ಶ್ರೀ ಅರವಿಂದ್ ಘೋಷರ ಕೊಡುಗೆಗಳ ಬಗ್ಗೆ ತಿಳಿಯೋಣ. ಶ್ರೀ ಅರವಿಂದರು ಭಾರತ ಕಂಡ ಒಬ್ಬ ಅತ್ಯಂತ ಶ್ರೇಷ್ಠ ಆಧ್ಯಾತ್ಮವಾದಿಯಲ್ಲದೆ ಅಗ್ರಗಣ್ಯ ಕವಿ, ರಾಷ್ಟ್ರಭಕ್ತ ಮತ್ತು ಶಿಕ್ಷಣ ತಜ್ಞರೂ ಹೌದು. ಪಾಂಡಿಚೇರಿಯಲ್ಲಿ ಸ್ಥಾಪಿಸಿರುವ ಆಶ್ರಮವು ಅವರ ಆಧ್ಯಾತ್ಮಿಕ ಜೀವನದ ಕೈಗನ್ನಡಿಯಾಗಿದೆ. ಆಧ್ಯಾತ್ಮಿಕ ತಳಹದಿ ಮತ್ತು ದೈವ ಸಾಕ್ಷಾತ್ಕಾರ ಅವರ ಜೀವನದ ಎರಡು ಪ್ರಮುಖ ಧ್ಯೇಯಗಳು. ಇಂತಹ ಮೇರು ವ್ಯಕ್ತಿತ್ವದ ಅರವಿಂದರು ವಿಶ್ವಕ್ಕೆ ನೀಡಿದ ಕೊಡುಗೆ ಅಪಾರ. ಶ್ರೀ ಅರವಿಂದರು ತಂದೆ ಕೃಷ್ಣಧನ ಘೋಷ್ ಹಾಗೂ ತಾಯಿ ಸ್ವರ್ಣಲತಾ ದೇವಿಯವರ ಸುಪುತ್ರನಾಗಿ ಆಗಸ್ಟ್ 15, 1872ರಂದು ಕಲ್ಕತ್ತಾದಲ್ಲಿ ಜನಿಸಿದರು. ಶ್ರೀ ಅರವಿಂದರ ಪ್ರಕಾರ ಶಿಕ್ಷಣದ ಅರ್ಥ. ಅರವಿಂದರ ಪ್ರಕಾರ education is helping the growing soul to draw out that is in itself. ಎಂದರೆ ಮಗುವಿನಲ್ಲಿ ಸಂತೋಷ ಹಾಗೂ ಸೃಜನಶೀಲತೆಯನ್ನು ವೃದ್ಧಿಸುವಂತೆ ಮಾಡುವುದೇ ಶಿಕ್ಷಣವಾಗಿದೆ. ತತ್ವಜ್ಞಾನ. ಶ್ರೀ ಅರವಿಂದರು ಸ್ವತಃ ತಮ್ಮ ಜೀವನದಲ್ಲಿ ಅನುಭವಿಸಿದ ಮತ್ತು ಪಾಲಿಸಿದ ತತ್ವಗಳನ್ನು ಬಾಹ್ಯ ಪ್ರಪಂಚಕ್ಕೆ ಪ್ರಚುರಪಡಿಸಿದ್ದಾರೆ. ಅವುಗಳೆಂದರೆ, ಅರವಿಂದರು ತಮ್ಮ ತತ್ವಜ್ಞಾನದಲ್ಲಿ ಯೋಗಕ್ಕೆ ಮಹತ್ವ ನೀಡಿ ಇದರಿಂದ ಮನಸ್ಸನ್ನು ಕೇಂದ್ರೀಕರಿಸಿ ತನ್ಮೂಲಕ ಏಕಾಗ್ರತೆ, ಶ್ರದ್ಧೆ, ಭಕ್ತಿ, ಉತ್ತಮ ಆರೋಗ್ಯ, ಕ್ರಿಯಾಶೀಲತೆ, ಸತ್ಯ, ತ್ಯಾಗ ಇನ್ನೂ ಮುಂತಾದವುಗಳ ಕಡೆ ಗಮನ ಹರಿಸುವಂತೆ ಮಾಡುವುದು. ಆದ್ದರಿಂದ ಪ್ರತಿಯೊಬ್ಬರೂ ಯೋಗವನ್ನು ಒಂದು ದೈನಂದಿನ ಅಭ್ಯಾಸವಾಗಿ ರೂಢಿಸಿಕೊಳ್ಳಬೇಕೆಂದರು. ವ್ಯಕ್ತಿಯು ದೇಹ, ಮನಸ್ಸು ಹಾಗೂ ಆತ್ಮಗಳಲ್ಲಿ ದೇವರೊಂದಿಗೆ ಸಮರಸತೆಯನ್ನು ಪಡೆದು ದೊಡ್ಡ ಜ್ಞಾನಿ ಎನಿಸಿಕೊಳ್ಳುವನು. ಇಂತಹ ವ್ಯಕ್ತಿಯಲ್ಲಿ ದೈವಿ ಶಕ್ತಿಯು ನೆಲೆಯೂರಿ ವಿಶ್ವದ ಉನ್ನತಿಗೆ ಸಹಾಯಕವಾಗುವುದಲ್ಲದೆ ಆತನಿಂದ ಅಂತಹ ಪ್ರೇರಣೆಯು ಪ್ರಕಾಶಿಸುವುದು. ಮನುಷ್ಯನು ಶ್ರೇಷ್ಠನೆನಿಸಿಕೊಳ್ಳಬೇಕಾದರೆ ಅವನು ಅಜ್ಞಾನ, ಅಂಧಕಾರ, ಅಂಧಶ್ರದ್ಧೆಗಳಿಂದ ಹೊರಬರಬೇಕು. ಇದು ಯೋಗದಿಂದ ಮಾತ್ರ ಸಾಧ್ಯವಾಗಬಲ್ಲದು. ಶಿಕ್ಷಣದ ತತ್ವಗಳು. ಅರವಿಂದರ ಶೈಕ್ಷಣಿಕ ವಿಚಾರಧಾರೆಗಳು ಅವರ ತತ್ವಜ್ಞಾನವನ್ನು ಬಹುವಾಗಿ ಆಧರಿಸಿವೆ. ಅವರು ಪ್ರಚುರಪಡಿಸಿದ ಶೈಕ್ಷಣಿಕ ತತ್ವಗಳೆಂದರೆ, ಶಿಕ್ಷಕನಾದವನು ಮಕ್ಕಳಿಗೆ ಜ್ಞಾನ ಪಡೆಯುವ ಬಗೆಯನ್ನು ತೋರಬೇಕು. ಹಲವು ಮಹಾನ್ ಪುರುಷರ ಆದರ್ಶಗಳನ್ನು ಮಕ್ಕಳಿಗೆ ಹೇಳುವುದರ ಮೂಲಕ ಅವರಂತೆ ತಾವಾಗಲು ಪ್ರೇರೇಪಿಸಬೇಕು.
ಬೆಳೆಯುವ ಪೈರು ಮೊಳಕೆಯಲ್ಲಿ ನೋಡು ಎಂಬಂತೆ ಮಗು ಇನ್ನೂ ಬೆಳೆಯುತ್ತಿರುವ ಕುಡಿಯಾಗಿದ್ದು ಅದರ ಬೆಳವಣಿಗೆಗೆ ಪೂರಕವಾದ ಅಗತ್ಯ ಕ್ರಮಗಳನ್ನು ಪೋಷಕರು ಮತ್ತು ಶಿಕ್ಷಕರು ಕೈಗೊಳ್ಳಬೇಕು. ಶಿಕ್ಷಕನಾದವನು ಮಕ್ಕಳಿಗೆ ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನವನ್ನು ನೀಡಬೇಕು. ಯಾವುದನ್ನೂ ಒತ್ತಾಯಪೂರ್ವಕವಾಗಿ ಹೇರಬಾರದು. ಮಕ್ಕಳಲ್ಲಿ ಅವ್ಯಕ್ತವಾಗಿ ಹುದುಗಿರುವ ಪ್ರತಿಭೆಯನ್ನು ವಿಕಾಸಗೊಳಿಸುವ ಬಗೆ ಹೇಗೆ ಎಂಬುದನ್ನು ಶಿಕ್ಷಕನಾದವನು ಅರಿಯಬೇಕು. ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಯೋಗ ಮತ್ತು ಧ್ಯಾನ ಶಿಕ್ಷಣದ ಅವಿಭಾಜ್ಯ ಅಂಗಗಳಾಗಬೇಕು. ಅಲ್ಲದೆ ಇವು ಮಗುವಿನ ಚಿತ್ತ ಚಾಂಚಲ್ಯವನ್ನು ತಹಬಂದಿಗೆ ತಂದು ಏಕಾಗ್ರತೆಯನ್ನು ಮೂಡಿಸಲು ಸಹಾಯಕವಾಗಬೇಕು. ಇವು ಶ್ರೀ ಅರವಿಂದರ ಶೈಕ್ಷಣಿಕ ವಿಚಾರಧಾರೆಗಳು. ಇನ್ನು ಶಿಕ್ಷಣದ ಗುರಿಗಳು. ಅರವಿಂದರು ಈ ಕೆಳಗಂಡ ಗುರಿಗಳನ್ನು ರಚಿಸಿಕೊಂಡು ಶಿಕ್ಷಣವನ್ನು ನೀಡಬೇಕೆಂದರು. ಅವುಗಳೆಂದರೆ ಮಕ್ಕಳಲ್ಲಿ ಹೃದಯ ಶ್ರೀಮಂತಿಕೆಯನ್ನು ಬೆಳೆಸುವುದು, ದೈವದತ್ತವಾದ ಪ್ರಜ್ಞಾಪೂರ್ವಕ ಶಕ್ತಿಯನ್ನು ಹೊರಹೊಮ್ಮುವಂತೆ ಮಾಡುವುದು, ಉದಾತ್ತ ಉಪಯುಕ್ತತೆಗಾಗಿ ಆತ್ಮವನ್ನು ಅಭಿವೃದ್ಧಿಪಡಿಸುವುದು, ನಾವು ನಮ್ಮವರು ಎಂಬ ಭಾವನೆ ಬೆಳೆಸುವುದು, ಬೌದ್ಧಿಕ ಮತ್ತು ನೈತಿಕ ಸಾಮರ್ಥ್ಯಗಳನ್ನು ಮಕ್ಕಳಲ್ಲಿ ಉಂಟು ಮಾಡುವುದು, ಮಗುವಿನಲ್ಲಿರುವ ಸೂಕ್ತ ಶಕ್ತಿಗಳನ್ನು ವಿಕಾಸಗೊಳಿಸುವಂತೆ ಮಾಡುವುದು, ಮಕ್ಕಳಲ್ಲಿ ವಿವೇಚಿಸುವ ಸಾಮರ್ಥ್ಯವನ್ನು ಉಂಟು ಮಾಡುವುದು, ಆತ್ಮ, ಮನಸ್ಸು ಹಾಗೂ ಆಶೋತ್ತರಗಳ ಜೊತೆ ಉತ್ತಮ ಸಂಬಂಧವನ್ನು ಉಂಟು ಮಾಡುವುದು ಶ್ರೀ ಅರವಿಂದರ ಶೈಕ್ಷಣಿಕ ಗುರಿಗಳಾಗಿವೆ. ಪಠ್ಯಕ್ರಮ. ಶ್ರೀ ಅರವಿಂದರು ರಚಿಸಿದ ಪಠ್ಯಕ್ರಮವು ವಿಶಾಲವಾದ ತಳಹದಿಯ ಮೇಲೆ ರಚಿತವಾಗಿದ್ದು ಅದು ಈ ಕೆಳಕಂಡಂತಿರಬೇಕು. 1. ದೈಹಿಕ ಶಿಕ್ಷಣ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಇರುವುದು. ಅದರಂತೆ ಮಕ್ಕಳ ದೈಹಿಕ ವಿಕಾಸವಾಗಬೇಕಾದರೆ ಅವರು ಪ್ರತಿನಿತ್ಯ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಬೇಕು. ಕ್ರೀಡೆ, ಮನರಂಜನೆ, ಧ್ಯಾನ, ಯೋಗ ಮುಂತಾದ ಚಟುವಟಿಕೆಗಳನ್ನು ಪಠ್ಯದಲ್ಲಿ ಸೇರಿಸಿ ಬೋಧಿಸುವುದು ಉತ್ತಮ. ಉಪಯುಕ್ತ ಶಿಕ್ಷಣ. ಮಕ್ಕಳಿಗೆ ಭಾವಿ ಜೀವನದಲ್ಲಿ ಉಪಯುಕ್ತವಾಗುವಂತಹ ವಿಷಯಗಳನ್ನು ಪಠ್ಯಕ್ರಮದಲ್ಲಿ ಸೇರಿಸಿ ಬೋಧಿಸುವುದು ಉತ್ತಮ. ಶಾಲಾ ಹಂತದಲ್ಲಿಯೇ ವಿವಿಧ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಅವರಲ್ಲಿ ವೃದ್ಧಿಸಬೇಕು. ಶಿಸ್ತುಬದ್ಧ ಜೀವನಕ್ಕೆ ಅಗತ್ಯವಾದ ಅಂಶಗಳನ್ನು ಪಠ್ಯದಲ್ಲಿ ಸೇರಿಸಬೇಕೆಂದರು. ಬೌದ್ಧಿಕ ಶಿಕ್ಷಣ. ಮನಸ್ಸಿನ ಕೇಂದ್ರೀಕರಣ, ತಾರ್ಕಿಕ ಆಲೋಚನೆ, ಸಂಘಟನೆ ಮತ್ತು ಸಂಶ್ಲೇಷಣೆಗೆ ಬೌದ್ಧಿಕ ಶಿಕ್ಷಣ ಅಗತ್ಯ. ಈ ದೃಷ್ಟಿಯಿಂದ ಭಾಷೆ, ಗಣಿತ, ಅನ್ವಯಿಕ ಮತ್ತು ಸಾಮಾಜಿಕ ವಿಜ್ಞಾನಗಳನ್ನು ಮಕ್ಕಳಿಗೆ ಕಲಿಸುವುದು ಉತ್ತಮ. ಆಧ್ಯಾತ್ಮಿಕ ಮತ್ತು ಆತ್ಮಸಂಬಂಧಿ ಶಿಕ್ಷಣ. ಶಾಲೆಗಳಲ್ಲಿ ಆಧ್ಯಾತ್ಮಿಕ ಅಂಶಗಳಿಗೆ ಸಂಬಂಧಿಸಿದಂತೆ ಶಿಕ್ಷಣ ನೀಡುವುದು ಒಳಿತು. ಪಠ್ಯೇತರ ಚಟುವಟಿಕೆಗಳ ಮೂಲಕ ಆತ್ಮಸಂಬಂಧಿ ಜ್ಞಾನ ಬಲಗೊಳ್ಳುವಂತಿರಬೇಕು. ಮಕ್ಕಳ ನಡೆನುಡಿಗಳಲ್ಲಿ ಶುದ್ಧತೆ ಮತ್ತು ಮಾನವೀಯ ಮೌಲ್ಯಗಳು ಇದು ಬೆಳೆಸಬೇಕು.
ಅಂತಾರಾಷ್ಟ್ರೀಯ ಶಿಕ್ಷಣ. ಶ್ರೀ ಅರವಿಂದರು ಶಿಕ್ಷಣವು ಸಂಕುಚಿತವಾಗಿರದೆ ವಿಶ್ವವ್ಯಾಪಿಯಾಗಿರಬೇಕೆಂದು ಹೇಳಿದರು. ಬೋಧನಾ ವಿಧಾನ. ಮಕ್ಕಳ ಆಸೆ ಆಕಾಂಕ್ಷೆಗಳಿಗನುಗುಣವಾಗಿ ಶಿಕ್ಷಣ ನೀಡುವುದು, ಮಗುವಿನ ಆಸಕ್ತಿ ಮತ್ತು ಅಭಿರುಚಿಗಳಿಗೆ ತಕ್ಕಂತೆ ಸೂಕ್ತ ಪರಿಸರವನ್ನು ನಿರ್ಮಿಸಿದ್ದಲ್ಲಿ ಅದು ತನ್ನ ಭವಿಷ್ಯದ ಮಾರ್ಗವನ್ನು ತಾನೇ ಕಂಡುಕೊಳ್ಳುವುದು, ಮಾತೃಭಾಷೆಯ ಮೂಲಕ ಶಿಕ್ಷಣ ನೀಡುವುದು, ಪ್ರಾಯೋಗಿಕ ಮತ್ತು ಯೋಜನಾಬದ್ಧ ಚಟುವಟಿಕೆಗಳಿಗೆ ಒತ್ತು ನೀಡುವುದು, ಬೋಧನೆಯ ಸರಳತೆಯಿಂದ ಸಂಕೀರ್ಣತೆಯೆಡೆಗೆ ಸಾಗುವುದು, ಇವು ಶ್ರೀ ಅರವಿಂದರ ಬೋಧನಾ ವಿಧಾನಕ್ಕೆ ನೀಡಿದ ಸಲಹೆಗಳಾಗಿವೆ. ಶಿಕ್ಷಕ. ಶ್ರೀ ಅರವಿಂದರ ಪ್ರಕಾರ ಉತ್ತಮ ಶಿಕ್ಷಕನೆನಿಸಲು ಆತನು ಒಬ್ಬ ಸಂತ ಮತ್ತು ನಾಯಕನಾಗಿರಬೇಕು. ಈತನು ಒಬ್ಬ ಸಲಹಾಗಾರನಾಗಿರಬೇಕೇ ವಿನಃ ಯಾವುದನ್ನು ಒತ್ತಾಯವಾಗಿ ಹೇಳಬಾರದು. ಮಗು ತನಗೆ ತಾನೇ ಜ್ಞಾನ ಪಡೆಯುವ ಬಗೆ ಹೇಗೆಂಬುದನ್ನು ತಿಳಿಸುವವನಾಗಿರಬೇಕು. ಸ್ವಾಭಾವಿಕವಾಗಿ ಮಗು ಬೆಳವಣಿಗೆ ಹೊಂದಲು ಸದಾ ಪ್ರೋತ್ಸಾಹಿಸಬೇಕು. ದೀನದಲಿತರಿಗೆ ಸಹಾಯ ಹಸ್ತ ಚಾಚುವುದು, ಸಾಮಾಜಿಕ ಸಮಸ್ಯೆಗಳ ನಿವಾರಣೆಗೆ ಪ್ರಯತ್ನಿಸಲು ಮಕ್ಕಳಲ್ಲಿ ವಿಶ್ವಾಸವನ್ನು ತುಂಬಬೇಕು. ಶಿಸ್ತು. ಮಕ್ಕಳು ಅಭಿವ್ಯಕ್ತಿಸಲು ಸಂಪೂರ್ಣ ಸ್ವಾತಂತ್ರ್ಯ ನೀಡುವುದು, ಮಕ್ಕಳಿಗೆ ಪ್ರೀತಿಯಿಂದ ತಪ್ಪಿನ ಅರಿವನ್ನು ತಿಳಿಸುವುದು, ಸ್ವ ಅನುಭವವನ್ನು ಹೇಳಿಕೊಳ್ಳಲು ಮಕ್ಕಳಿಗೆ ಅವಕಾಶ ನೀಡುವುದು ಮುಂತಾದವುಗಳಾಗಿವೆ. ಶ್ರೀ ಅರವಿಂದರು ಜ್ಞಾನವೆಂಬುದು ನಿಂತ ನೀರಲ್ಲ, ಇದು ನಿತ್ಯ ನೂತನವಾದುದು ಮತ್ತು ಯಾವಾಗಲೂ ಪರಿಷ್ಕರಣೆಗೆ ಒಳಪಡುವಂತಹದು. ಆದ್ದರಿಂದ ಇವರು ಮೂರು ಪ್ರಮುಖ ಬೋಧನಾ ತತ್ವಗಳನ್ನು ಪ್ರತಿಪಾದಿಸಿದರು. ಅವುಗಳೆಂದರೆ, ಎಲ್ಲ ಜ್ಞಾನವು ವ್ಯಕ್ತಿಯಲ್ಲಿ ಅಡಕವಾಗಿದ್ದು ಇದು ಸಮಯಕ್ಕನುಗುಣವಾಗಿ ಹೊರಬೀಳುವುದು. ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯಲ್ಲಿ ಮಗುವಿಗೆ ವಿಶೇಷ ಪ್ರಾಧಾನ್ಯತೆ ನೀಡುವುದು ಮತ್ತು ಸರಳತೆಯಿಂದ ಸಂಕೀರ್ಣತೆಯ ತತ್ವವನ್ನು ಅಳವಡಿಸಿಕೊಂಡು ಬೋಧಿಸುವುದು ಆಗಿದೆ.